ಇಂದು ನಮ್ಮ ಬಳಿ ಹಣ ಇದೆ, ತಂತ್ರಜ್ಞಾನ ಇದೆ, ಸೌಲಭ್ಯಗಳು ಇದೆ. ಆದರೆ ಮನಸ್ಸಿಗೆ ಶಾಂತಿ ಇಲ್ಲ. ಯಾಕೆ ಅಂತ ಕೇಳಿದ್ರೆ bhagavtgita ಒಂದು ಸರಳ ಸತ್ಯ ಹೇಳುತ್ತದೆ. ಕುರುಕ್ಷೇತ್ರದಲ್ಲಿ ಅರ್ಜುನನನ್ನು ಸೋಲಿಸಿದ್ದು ಶತ್ರುವೇ ಅಥವಾ ಅವನದೇ ಮನಸ್ಸೇ ಎಂದು. ಈ ಪ್ರಶ್ನೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ನೀಡಿ. ಇಂದು ಮನುಷ್ಯನು ಎಲ್ಲವನ್ನೂ ಸಾಧಿಸಿದ್ದಾನೆ, ಆದರೆ ತನ್ನ ಮನಸ್ಸನ್ನೇ ಗೆಲ್ಲಲಾಗಿಲ್ಲ. bhagavtgita ಹೇಳುತ್ತದೆ, ಸಮಸ್ಯೆಗಳು ಬೇರೆಲ್ಲೂ ಇಲ್ಲ, ನಮ್ಮೊಳಗೇ ಇವೆ ಎಂದು. ಅರ್ಜುನನ ಬಳಿ ಶಕ್ತಿ, ಧೈರ್ಯ, ಸೈನ್ಯ ಎಲ್ಲವೂ ಇತ್ತು. ಆದರೂ ಗೊಂದಲಕ್ಕೆ ಒಳಗಾದ. ಅದೇ ನಮ್ಮ ಕತೆ. ಇಂದು ಜೀವನವೇ ಒಂದು ಯುದ್ಧ. ಗೀತೆಯ ಮೊದಲ ಪಾಠ: ನೀನು ನಿನ್ನ ಕರ್ತವ್ಯ ಮಾಡು, ಫಲದ ಚಿಂತೆ ಬಿಡು. ನಾವು ಫಲದ ಹಿಂದೆ ಓಡುತ್ತೇವೆ, ಸಕ್ಸಸ್, ಮನಿ, ಸ್ಟೇಟಸ್, ಅದಕ್ಕೆ ಶಾಂತಿ ಕಳೆದುಕೊಳ್ಳುತ್ತೇವೆ. ಗೀತೆಯ ಎರಡನೆಯ ಪಾಠ: ನಿನ್ನ ಮನಸ್ಸನ್ನು ನಿಯಂತ್ರಿಸು, ಮನಸ್ಸು ನಿನ್ನನ್ನು ನಿಯಂತ್ರಿಸಬಾರದು. ಇಂದು ನಮ್ಮ ದುಃಖಕ್ಕೆ ಕಾರಣ ಇತರರ ಮಾತುಗಳು, ಕಂಪ್ಯಾರಿಸನ್, ಎಕ್ಸ್ಪೆಕ್ಟೇಷನ್. ಗೀತೆಯ ಮೂರನೆಯ ಪಾಠ: ನೀನು ಶರೀರವಲ್ಲ, ಆತ್ಮ. ಈ ಸತ್ಯ ಅರ್ಥ ಮಾಡಿಕೊಂಡ ದಿನ ಭಯ ಕಡಿಮೆಯಾಗುತ್ತದೆ, ಶಾಂತಿ ಹುಟ್ಟುತ್ತದೆ. ನಾವು ಶರೀರ ಅಂತ ಭಾವಿಸಿದರೆ ಭಯ ಹೆಚ್ಚಾಗುತ್ತದೆ. ನಾನು ಸೋತರೆ ಜನ ಏನು ಹೇಳುತ್ತಾರೆ? ಆತ್ಮ ಅಂತ ಅರ್ಥ ಮಾಡಿಕೊಂಡಾಗ ಧೈರ್ಯ ಬರುತ್ತದೆ. ಇಂದು ಜನರು ಶಾಂತಿಯಾಗಿಲ್ಲ ಅಂದರೆ ಗೀತೆಯನ್ನು ಓದಿಲ್ಲ ಅರ್ಥವಲ್ಲ, ಅರ್ಥ ಮಾಡ್ಕೊಂಡಿಲ್ಲ ಅಂತ. ಭಗವದ್ಗೀತೆಯು ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ, ಇದು ಜೀವನದ ಮನೋವಿಜ್ಞಾನ. ಇಂದು ನಾವು ಗೀತೆಯನ್ನು ಓದಬೇಕು, ಪೂಜೆಗೆ ಅಲ್ಲ, ಜೀವನಕ್ಕೆ. ಇದೇ ತರಹದ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.